Kipi keerthi lover ಅಂತ ಇದ್ದಂತ ಬ್ಲ್ಯಾಕ್ ಕೋಬ್ರಾಗೆ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ.
ಸುವರ್ಣನ್ ಮಗನೇ.
ರೀಲ್ಸ್ ನಲ್ಲಿ ಚಾಕು ತೋರಿಸಿ ಬೆದರಿಕೆ ಹಾಕಿದ್ದ ಈ ಮುತ್ತು ಸುನೀಲ್ ಅಲಿ.
ನಿನ್ನ ಇನ್ ಏನೋ ಬಾಳ ನಿಗಿರ್ತಾ ಇದೀಯಾ ಸುಮ್ನೆ.
ರೀಲ್ಸ್ ಮಾಡಿ ವಾರ್ನಿಂಗ್ ಮಾಡಿದ್ದ ಈ ಮುತ್ತು ಅಲಿಯಾಸ್ ಬ್ಲ್ಯಾಕ್ ಕೋಬ್ರಾ ಅಂತ ರೀಲ್ಸ್.
ನಕ್ಕನ್ ಸಂಬಂಧ ಇಲ್ಲರ ವಿಷಯಕ್ಕೆ ತಲೆಗಳು ಹಾಕಿದ್ರೆ ತಲೆಗಳು ಹೋಗ್ಬಿಡ್ತವೆ.
ಅಪ್ಪೇ, ಏನ ನಿಂದು? ಯಾರಿಗೋ ಮೂಟೆ ಕಟ್ಟಾಕ್ತೀನಿ ಅಂತ ಹೇಳ್ತಿದ್ಯಾ?
ಏ ಹುಚ್ಚ.
ತುಮಕೂರ್ಗ್ ಬಂದು ಮುತ್ತು ಬ್ಲಾಕ್ ಕೋಬ್ರಾ ಅಂತ ಕೇಳ್ ಸಾಕು, ನನ್ನ ಹಿಸ್ಟ್ರಿ ಹೇಳ್ತಾರೆ ಮುತ್ತು ಬ್ಲಾಕ್.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ತುಮಕೂರ್ಗ್ ಬಂದ್ ಕೇಳು, ನನ್ ನನ್ನ ಹೆಸರು ಕೇಳ್ ಸಾಕು, ನೀನು ದಂಗಾಗ್ಬಿಡ್ತೀಯ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಏ, ನಮ್ಮನ್ ತುಮಕೂರ್ಗ್ ಬಂದ್ಬಿಟ್ರೆ ಅವನ ಚುಚ್ಚು ಚುಚ್ಚು ಸಾಯಿಸ್ಬಿಡ್ತೀನಿ ಮಗನ.
ಲೋಫರ್ ನನ್ನ ಮಕ್ಕಳ, ಟೆಕ್ನಾಲಜಿನ ಪಾಸಿಟಿವ್ ಆಗಿ ಯೂಸ್ ಮಾಡ್ರಿ.
ನನ್ ನನ್ ಕೈ ಸಿಕ್ಬಿಡಲ್ಲ ನೀನು. ಸಿಕ್ಬಿಟ್ರೆ ನೀನ್ ಇನ್ನೊಂದ್ ಸಲ ಕಿಪ್ಪಿ ಕೀರ್ತಿ ಹೆಸರು ನನ್ನ ಎದುರಿಗೆ ಹೇಳ್ಬಿಟ್ರೆ
ಆಯ್ತು, ಆಮೇಲೆ?
ಆ ನ್ಯಾಳ್ಗೆ ನ್ಯಾಳ್ಗೆ ಕುಯ್ದ್ಬಿಡ್ತೀನಿ ಮಗನೇ, ನೋಡು. ಟ್ವೆಂಟಿ
ನೆಗೆಟಿವ್ ಆಗಿ ಯೂಸ್ ಮಾಡ್ಬೇಡ್ರಿ. ಯಾವತ್ತು ಯಾವತ್ತು ನಮ್ ದೇಶ ಮುಂದುವರಿಯೋದು? ಯಾವತ್ತು ಯಾವ
ರೀಲ್ಸ್ ಮಾಡುವ ಒಂದು ಹುಚ್ಚಾಟದಲ್ಲಿ ಏನು ಚಾಕು ತೋರಿಸೋದು, ಬೇರೆ ವ್ಯಕ್ತಿನ ಬೆದರಿಕೆ ಹಾಕೋದು, ಈ ತರ ಮಾಡ್ತಾ ಇದ್ದೆ. ಕರ್ಸಿ ನಮ್ಮನ್ನ ಬುದ್ಧಿವಾದ ಹೇಳಿದ್ದಾರೆ. ನಾನು ಸಹ ಇನ್ಮೇಲಿಂದ ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಒಂದು ರೀಲ್ಸ್ಗಳನ್ನ ಹಾಕಲ್ಲ ಇನ್ನು.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಇದನ್ನ ಮೂಟೆ ಕತ್ತರಿಸಿ ಮೂಟೆ ಕಟ್ಟಿ ಮೂಟೆ ಕಟ್ಬಿಟ್ಟು ಒಳಗೆ ಎಸ್ಬಿಡ್ತೀನಿ, ಇವೆಲ್ಲ ಬಿಟ್ಬಿಡು.
ಓವರ್ ಆಗ್ಬೇಡ, ಹಂಗೆ ಎಗರ್ ಸೆದಾಗೋದ್ ಬಿಡ್ತೀನಿ.
ಕಿಪ್ಪಿ ಕೀರ್ತಿ ಏನಿದ್ರು ನನ್ನವಳು, ನೀನ್ ಮರ್ತ್ಕೋಬೇಕಷ್ಟೇ ತುಮಕೂರನೇ ನೀನ್.
ಏನು ಮಿತಿ ಇಲ್ಲ, ನಿನ್ ಮೂತಿಗ್ ನಾನ್ ಬೇಕಾ?
ಹರಿಯ ನೀನ್ ಯಾವ ಹರಿಯ ಇದ್ರಲ್ಲೂ ಹರಿಯೋದ್ರಲ್ಲಿ ಇದ್ರು ನಾ ಬಿಡಲ್ಲ, ಆಯ್ತಾ? ನೀನ್
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪರ್ ನನ್ ಮಕ್ಕಳನ್ನ.